ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನೀವು ಮನೆಯಲ್ಲೇ ಹರ್ಬಲ್ ಸೋಪನ್ನು ನಾವು ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಈ ಸೋಪನ್ನು ನೀವು ದಿನಾಲು ಮೈ ಕೈ ಎಲ್ಲಕ್ಕೂ ನೀವು ಯೂಸ್ ಮಾಡ್ಬೋದು. ಇದರಿಂದ ನಿಮ್ಗೆ ಸ್ಕಿನ್ನಲ್ಲಿ ಬದಲಾವಣೆ ಆಗ್ತದೆ. ಏನಂದರೆ ಕಪ್ಪು ಕಲೆಗಳಿದ್ರೆ ಹೊರಟೋಗ್ತದೆ, ಆಮೇಲೆ ಸ್ಕಿನ್ ಗ್ಲೋ ಆಗ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಸೋಪನ್ನು ಫಸ್ಟು ಸೋಪ್ ಬೇಸ್ ಅಂತಂದು ನೀವು ಅಮೆಜಾನ್ ಪ್ರೈಮಲ್ಲಿ ಸಿಕ್ಕೇ ಸಿಗ್ತದೆ. ನೀವು ಹುಡುಗ ಸರ್ಚ್ ಮಾಡಿದರೆ ಸಾಕು ಸೋಪ್ ಬೇಸ್ ಅಂತ. ಒಳ್ಳೆ ರಿವ್ಯೂ ಇರೋದು, ಒಳ್ಳೆ ಗುಡ್ ಕ್ವಾಲಿಟಿ ಇರೋದು ಬೇಸನ್ನು ತೆಗೆದುಕೊಳ್ಳಿ, ಸೋಪ್ ಬೇಸನ್ನು. ಅದೇನು ಒಂದು ಸರಿ ಒಂದು ಫೈವ್ ಹಂಡ್ರೆಡು ಅಥವಾ ಟೂ ಹಂಡ್ರೆಡ್ ನೀವು ಪರ್ಚೇಸ್ ಮಾಡಿದರೆ ಸಾಕು. ಒಂದು ಸೋಪ್ ಮಾಡೋದಕ್ಕೆ only fifty M M L ಇದ್ದರೆ ಸಾಕು. ಅದಕ್ಕೆ ನೀವು ಅದರಿಂದ ನೀವು ಮಾಡ್ಕೋಬೋದು. ಇದಕ್ಕೆ ಸೋಪನ್ನು ಹೇಗೆ ಮಾಡೋದು ಅಂತ ಫಸ್ಟ್ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋದು ಫಸ್ಟೇ ನೀವೊಂದು ಕಪ್ಪಲ್ಲಿ ಏನು ಮಾಡಬೇಕಂದ್ರೆ ಒಂದು ಟೀ ಸ್ಪೂನಷ್ಟು ಕ ಅಲ್ಲ ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಾ ಅರ್ಧ ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಆಮೇಲೆ ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆ ರಸ. ಇವಿಷ್ಟು ನಾಲ್ಕನ್ನು ಹಾಕ್ಕೊಂಡ್ಬಿಟ್ಟು ಕಲಸ್ಕೊಂಬಿಡಿ. ಅದನ್ನು ಕಲಸ್ಕೊಂಡು ಆದಮೇಲೆ ಏನು ಮಾಡಬೇಕಂದ್ರೆ, ಫಸ್ಟು ನೀವು ಸೋಪ್ ಬೇಸನ್ ಒಂದು ಸೋಪಿಗೆ ಆಗುವಷ್ಟೇ ನೀವು ಎಷ್ಟು ಬೇಕೋ ಅಷ್ಟು ಒಂದು ಐವತ್ತು ಗ್ರಾಮ್ ಅಷ್ಟು ತೊಗೊಂಡ್ರೆ ಸಾಕು. ಅದನ್ನು ಕಟ್ ಮಾಡಿ ತಗೊಂಬಿಡಿ. ಕಟ್ ಮಾಡಿ ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆಯಲ್ಲಿ ಡಬಲ್ ಬಾಯ್ಲಿಂಗ್ ಮಾಡಬೇಕಾಗ್ತದೆ. ಇದನ್ನು ಪಾತ್ರೆಯಲ್ಲಿ ಅವು ಸೋಪ್ ಕಟ್ ಮಾಡ್ಕೊಂಡು ಸೋಪ್ ಬೇಸನ್ನು ಕಟ್ ಮಾಡ್ಕೊಂಡ್ರೆ ಪೀಸ್ಗಳನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಇನ್ನೊಂದು ಕಡಾಯಲ್ಲಿ ನೀರು ಹಾಕ್ಕೊಂಡು ಕುದ್ಸಾಕಿಡಿ. ಕುದ್ಸಾಕಿಟ್ಟು ಇದನ್ನು ಇದನ್ನು ನೀವು ಸೋಪ್ ಬೇಸನ್ನು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡಿರ್ತಿಲ್ಲ, ಆ ನೀರು ಮೇಲ್ಗಡೆ ಇದನ್ನಿಟ್ಟು ಬಾಯ್ಲ್ ಮಾಡಬೇಕಾಗುತ್ತೆ. ಇನ್ನು ಡೈರೆಕ್ಟ್ ಗ್ಯಾಸ್ ಮೇಲೆ ಇಡಬೇಡಿ, ಇದು ಡಬಲ್ ಬಾಯ್ಲನ್ನು ಮಾಡಬೇಕಾಗ್ತದೆ. ಇದಕ್ಕೇನಂದರೆ ನೀವು ಫಸ್ಟ್ ಬಾಯ್ಲ್ ಮಾಡೋಕೆ ಇಟ್ಟಿರ್ತೀರಲ್ಲ, ಇದು ಬಾಯ್ಲ್ ಪೂರ್ತಿ ಕರಗ್ ಕರಗಿದ ತಕ್ಷಣ ಕರಗ್ತಾ ಇರುವಾಗನೇ ಇವಾಗ ನೀವು ಕಲ್ಸ್ಕೊಂಡಿರ್ತೀರಲ್ಲ ಕಡಲೆ ಹಿಟ್ಟು ಇದನ್ನೆಲ್ಲ ಪೇಸ್ಟ್ ಕಲಿಸ್ಕೊಂಡಿರ್ತೀರ, ಇದನ್ನು ಅದಕ್ಕೆ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಯಾವ್ದಾದ್ರು ಒಂದು ಚಿಕ್ಕ ಬಾಕ್ಸ್ಗಳಲ್ಲಿ, ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಅಥವಾ ಅಂಥದ್ರಲ್ಲಾದರೂ ನೀವು ಮಾಡ್ಕೊಬೋದು. ಇಲ್ಲಾಂದ್ರೆ ಸೋಪ್ದನ್ನೇ ಯೂಸ್ ಸಿಗ್ತಾವೆ, ಬೇಕಾದ್ರೆ ಅದನ್ನು ಯೂಸ್ ಇದನ್ನು ಮಾಡ್ಬೋದು.
ಮೋಲ್ಡ್
ಮೋಲ್ಡು ಸಹ ಸಿಗ್ತದೆ. ಆ ಮೋಲ್ಡಿಂದನೂ ನೀವು ಸೋಪ್ ಬೇಸನ್ನು ಸೋಪನ್ನು ತಯಾರು ಮಾಡ್ಕೋಬೋದು. ಇಲ್ಲ ಅಂದರೆ ಕಂಟೈನರ್, ಚಿಕ್ಕದು ಪ್ಲಾಸ್ಟಿಕ್ ಕಂಟೈನರ್ ಯಾವುದಾದ್ರು ನಿಮ್ಮ ಮನೇಲಿದ್ದರೆ ಅದರಲ್ಲಿಯೂ ಹಾಕಿಬಿಟ್ಟು ಸೋಪನ್ನು ರೆಡಿ ಮಾಡ್ಕೋಬೋದು. ಫಸ್ಟ್ ಸೋಪ್ ರೆಡಿ ಮಾಡ್ಕೋಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ವ್ಯಾಸ್ಲಿನ್ನಿ ಅಥವಾ ಕೊಕೊನಟ್ ಆಯಿಲನ್ನು ಸವರ್ಕೊಳ್ಳಿ. ಅದಕ್ಕೆಲ್ಲ ನೀಟಾಗಿ ಹಚ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಕರಗಿಸಿರ್ತೀರಲ್ಲ ಮಿಕ್ಸ್ ಮಾಡಿದ್ದು ಸೋಪ್ ಬೇಸ್ನ, ಇದನ್ನು ಅದಕ್ಕೆ ಹಾಕಿ ಒಂದು ಮಿನಿಮಮ್ ಒಂದು ಅರ್ಜೆಂಟ್ ಬೇಕಂದರೆ ನೀವು ಫ್ರಿಜ್ಜಲ್ಲಿ ಇಡ್ಬೋದು, ಬೇಗನೆ ಗಟ್ಟಿ ಆಗ್ತದೆ. ಇಲ್ಲ ಹೊರಗಡೆನೇ ಇಡ್ಬೋದು. ಹೊರಗಡೆ ಇಟ್ಟರೆ ಒಂದು ತ್ರೀ ಅವರ್ಸ್ಗೆಲ್ಲ ಅದು ಸೋಪು ರೆಡಿ ಆಗಿಬಿಡ್ತದೆ. ಆಮೇಲೆ ನೀವು ಅದನ್ನು ತೆಗೆದ್ಬಿಟ್ಟು ನೀವು ಡೈಲಿ ಯೂಸ್ ಮಾಡ್ಬೋದು. ಈ ಥರ ನೀವು ಮಾಡಿ ನೋಡಿ ಇದನ್ನು ನೀವು. ಯಾಕಂದ್ರೆ ಯಾವಾಗಲೂ ನೀವು ಕಡಲೆ ಹಿಟ್ಟು ಕಲಿಸ್ಕೊಳ್ಳೋದು, ಅದನ್ನು ಕಲಿಸ್ಕೊಳ್ಳೋದು ಅಂತ ಹೇಳ್ತಿರ್ತಿಲ್ಲ, ಅದಕ್ಕಿಂತ ಇದು ಸೋಪ್ ರೆಡಿ ಮಾಡಿದ್ರು ಸಹ ಇದು ಬೇಗನೆ ನೀವು ಯಾವಾಗಲೂ ಡೈಲಿ ನಿಮ್ಮ ಬಾತ್ರೂಮಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ನೀವು ದಿನಾಲೂ ಇದರಿಂದ ಮುಖ ತೊಳ್ಕೊಬೋದು. ಇದನ್ನು ಮಾಡಿ ನೋಡಿ, ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಕಂಡೇ ಕಾಣ್ತೀರ. ಬ್ರೈಟ್ ಆಗ್ತದೆ, ಬೆಳಕು, ಆಮೇಲೆ ಬೆಳ್ಳಗಾಗ್ತದೆ, ಆಮೇಲೆ ಮೃದು ಆಗ್ತದೆ. ನೋಡಿ, ಮಾಡಿ ನೋಡಿ, ಇದನ್ನು ಯೂಸ್ ಮಾಡ್ಕೊಂಡು ನೋಡಿ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.